ಬಂದಾಗ ನಾವು ಬಿಡದ್ ಗೆಲ್ತ ಸೊ ಇವತ್ತಂದ್ರೆ ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ನಾಯ್ಕ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಅಂದ್ರೆ ಆದೇಶ ಮೇರೆಗೆ ಅವ್ರ ಜೊತೆ ಚರ್ಚೆ ಮಾಡಿ ಎಲ್ಲಾ ನಮ್ಮ ಆಡಳಿತ ಮಂಡಳಿ ಹದಿಮೂರು ಜನ ಸದಸ್ಯರನ್ನ ಜೊತೆ ಚರ್ಚೆ ಮಾಡಿ ಇವತ್ತು ತಮಗೂ ಅವರಿಗೆ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ದಾರೆ ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಅಣ್ಣ ಸಾಬ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗವಾಡ ಶಾಸಕರ ಮಾನ್ಯ ರಾಜು ಕಾಗೆ ಅವ್ರನ್ನ ನಾಮಿನೇಷನ್ ಮಾಡಿದ್ರು ಎರಡೇ ನಾಮಿನೇಷನ್ ಬಂದವ್ರಿ ಅಂದರೆ ಎರಡು ಆ ವಿರೋಧ ಆಯ್ಕೆ ಆದಂಗೆ ಅಂತೇಳಿ ಅಂದರು ಮೂರು ಒಂದು ಮೀಟಿಂಗ್ ಆಗ್ತೈತಿ ಅದಕ್ಕೆ ನಾವೆಲ್ಲ ಚುನಾವಣೆಕ್ಕಿಂತ ಮುಂಚೆನೂ ಮಾಧ್ಯಮ ಸ್ನೇಹಿತ ಮುಖಾಂತರ ಜಿಲ್ಲೆ ಜನತೆಗೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದು ಅಂದರೆ ಡಿ ಸಿ ಸಿ ಬ್ಯಾಂಕ್ ನಮ್ಮದ ಗುಂಪಿನಂದರೆ ನಾವು ಜೊಲ್ಲೆಯವ್ರ ಕೂಡ ಏನೊಂದು ಪ್ಯಾನಲ್ ಮಾಡಿದ್ದೀವಿ ಆ ಗುಂಪಿಗೆ ಬಹುಮತ ಬರ್ತೈತಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರಾಗ್ತಾರೆ ಅದು ಮೊದಲು ಹೇಳಿದ್ದು ಅದರ ಪ್ರಕಾರ ನಾವು ಆವಾಗ ಒಂದು ಮಾತು ಕೊಟ್ಟಿದ್ದು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯತ ಸಮುದಾಯಕ್ಕೆ ಕೊಡ್ತಂದಿದ್ವು ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂದರೆ ನಾನು ತಮ್ಮ ಮುಖಾಂತರ ಇವತ್ತು ಏನು ಹೇಳ್ತೇನೆಂದ್ರೆ ಸೊ ಮುರುಗಡೆ ಮಾಂಥದ್ದೇನೋ ಆಶೀರ್ವಾದನ ಬ್ಯಾಂಕಿಗೆ ನೂರವರೆ ಈಗ ನೂರನೇ ಶತಮಾನೋತ್ಸವದಾಗ ನಾವು ನಡೀತಾ ಇದ್ದೀವಿ ಆದರೆ ದೇವ್ರ ಇಚ್ಛೆ ಪ್ರಕಾರ ದೇವರು ಯಾವಾಗ ಒಳ್ಳೆಯವರು ಬರಬೇಕು ಬ್ಯಾಂಕ್ ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ ಎರಡು ಸಾವಿರದ ನಾಲ್ಕರಾಗ ನಮ್ಮ ದೇಶಕ್ಕೆ ಅಚಾನಕ್ ಒಬ್ಬ ವರ್ಲ್ಡ್ ಬೆಸ್ಟ್ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆದರು ಡಾಕ್ಟರ್ ಮನ್ಮೋಹನ್ ಸಿಂಗ್ ಇವತ್ತು ನಮ್ಮ ಬ್ಯಾಂಕಿಗೆ ಬೆಸ್ಟ್ ಆರ್ಥಿಕ ತಜ್ಞರು ಎಕನಾಮಿಸ್ಟ್ ಅಂತಂದರೂ ತಪ್ಪಾಗ್ಲಿಕ್ಕಿಲ್ಲ ಅನ್ನ ಸಹ ಜೊಲ್ಲೆ ಅವರಿಗೆ ಮುರುಗೋಡು ಮಹಾಂತ ಜನ ಆಶೀರ್ವಾದದಿಂದ ಅಧ್ಯಕ್ಷ ಆಗುವಂಥ ಅವಕಾಶ ಇತ್ತು ಅಂದರೆ ಇಟ್ಟುಸೆ ಎಲ್ಲರೂ ಬ್ಯಾಂಕ್ನಾಗ ಕೂತು ರಾಜಕಾರಣ ಮಾಡಿ ಬ್ಯಾಂಕ್ ನಡೆಸ್ತಿದ್ರು ಆದರೆ ಇವತ್ತೊಬ್ಬರು ನಮ್ಗೆ ಇಂಥ ಅಧ್ಯಕ್ಷ ಸಿಕ್ಕಾರಲ್ಲ ರೀ ಐದು ವರ್ಷದೊಳಗಂದ್ರೆ ಈ ಥರ ಚಿತ್ರ ಬದಲಾಗಿ ಯಾಕಂದ್ರೆ ಅವ್ರಿಗೆ ಯಾಕಂದ್ರೆ ಹಣಕಾಸಿನ ಬಗ್ಗೆ ಆರ್ಥಿಕ ಬಗ್ಗೆ ಸಿಕ್ಕಾಬೇಡಿ ಅನುಭವ ಇರೋದ್ರಿಂದ ಅಂಥ ಅಧ್ಯಕ್ಷರು ಸಿಕ್ಕದ್ದು ನಮ್ಮೆಲ್ಲರ ಸೌಭಾಗ್ಯ ಮತ್ತು ನಮ್ಮ ರೈತರ ಸೌಭಾಗ್ಯ ಒಳ್ಳೆಯ ದೃಷ್ಟಿಯಿಂದ ನಡ್ಸ್ಕೊಂಡು ಹೋಗುವಂಥ ಸಂಪೂರ್ಣವಾದಂಥ ಎಲ್ಲ ಐತಿ ಅವ್ರ ಅಧ್ಯಕ್ಷರಾಗಿದ್ದರು ಬ್ಯಾಂಕಿನ ಭಾಳ ಅದಕ್ಕೆ ನಾನು ತಮ್ಮ ಮುಖಾಂತರ ನನ್ನ ರೈತರಿಗೆ ಗ್ರಾಹಕರಿಗೆ ನೌಕರ್ ಡಿಪಾಸಿಟ್ರಿಗೆ ಒಂದು ಮನವಿ ಮಾಡ್ತೀನಿ ಯಾಕಂದರೆ ಭಾಳ ಜನ ಎಲ್ಲ ವಾಟ್ಸಪ್ಪಲ್ಲಿ ಸುಮಾರು ಸಾವಿರ ಕೋಟಿ ಡಿಪಾಸಿಟ್ ವಿಡ್ರಾಲ್ ಆಗೈತೆ ಅಂತೇಳಿ ಎಲ್ಲ ಪ್ರಚಾರ ಮಾಡ್ತಿದ್ರು ತಮಗೆ ಹೇಳ್ತೀನಿ ಪ್ರತಿ ವರ್ಷ ಬ್ಯಾಂಕಲ್ಲಿ ಈ ಟೈಮಲ್ಲಿ ಏಳ್ನೂರು ಕೋಟಿಯಿಂದ ಎಂಟುನೂರು ಕೋಟಿ ವಿಡ್ರಾ ಆಗ್ತಿತ್ತು ವಿಡ್ರಾ ಆಗ್ತಿತ್ತು ಡಿಸೆಂಬರ್ನಿಂದ ಮಾರ್ಚ್ ಒಳಗೆ ಮತ್ತು ಜಮಾ ಆಗ್ತಿತ್ತು ಈ ಸಲ ಒಂದು ಮುನ್ನೂರು ಕೋಟಿ ಜಾಸ್ತಿ ವಿಡ್ರಾ ಆಯ್ತು ಡಿಪಾಸಿಟ್ ಅದಕ್ಕೆ ಎಷ್ಟು ಅಪಪ್ರಚಾರ ಮಾಡಿರಿಂದ್ರೆ ಜಾರ್ಖಂಡ್ ಅವ್ರ ಕಡೆ ಬ್ಯಾಂಕ್ ಹೋಗ್ತಿದ್ದು ಬ್ಯಾಂಕ್ ಮುಳುಗ್ತೈತಿತ್ತು ಅಪಪ್ರಚಾರ ಮಾಡಿ ಮಾಡಿ ಯಾಕಂದ್ರೆ ಪಾಪಕ್ಕೆ ತಪ್ಪು ಸಂದೇಶ ಕೊಟ್ಟು ಏಳ್ನೂರ ಎಂಟುನೂರ ಆಗಮೇಲೆ ಒಂದು ಎರಡು ನೂರ ಐವತ್ತು ಕೋಟಿ ಹೆಚ್ಚಿಗೆ ಡಿಪಾಸಿಟ್ ವಿಡ್ರಾ ಆಯ್ತು ಯಾಕೆ ಆಯ್ತಂದ್ರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋದ್ರಿಂದ ಜನ ಬ್ಯಾಂಕ್ ದುಡ್ಡು ತಕ್ಕೊಂಡು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿದ್ರು ಅದಕ್ಕೆ ಇದೆಲ್ಲ ಸುಳ್ಳು ಐತಿ ಅದಕ್ಕೆ ಯಾರು ಡಿಪಾಸಿಟ್ರು ರೈತರು ಯಾರು ಹಂಜಕ್ಕೆ ಹೋಗ್ಬೇಡ್ರಿ ಬ್ಯಾಂಕ್ ಕಟ್ಟಿ ಆಗೈತಿ ನಾಳಿದ ಅಂದರೆ ನಮ್ಮ ಬೆಳಗಾವಿ ಜಿಲ್ಲಾ ಡಾಕ್ಟರ್ ಮನಮೋಹನ್ ಸಿಂಗ್ ಅನ್ನ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬ್ಯಾಂಕ್ ಬಂದೈತಿ ಯಾರು ಅಂಜಬೇಡ್ರಿ ಬೆಸ್ಟ್ ಬ್ಯಾಂಕ್ ನಿಡ್ತೀವಿ ಅನ್ನ ಸಾಹೇಬ್ ಜೊಲ್ಲೆ ನಮ್ಮ ಕನಸು ಇಷ್ಟ ಐತಿ ಹತ್ತು ವರ್ಷ ಈ ಬ್ಯಾಂಕನ್ನು ಆರೂವರೆ ಸಾವಿರ ಕೋಟಿ ಇದ್ದಂಥ ಡಿಪಾಸಿಟ್ನ ಹತ್ತು ಸಾವಿರ ಕೋಟಿ ಒಯ್ಬೇಕು ಅವ್ರು ನಿನ್ನೆ ನಾವು ರಾತ್ರಿ ಐದೇ ವರ್ಷೊಳಗೆ ಅವ್ರು ಹತ್ತು ಬೇಡ ಐದು ವರ್ಷದೊಳಗೆ ಆಮೇಲೆ ನಿನ್ನ ರಾತ್ರಿ ನಾವು ಕುಂತು ಅವ್ರು ಅದ ಅಂದ್ರೆ ಮಂಗಳೂರದಾಗ ಅಂದರೆ ಡಿ ಸಿ ಸಿ ಬ್ಯಾಂಕ್ ರಾಜ್ಯದಾಗ ನಂಬರ್ ಒನ್ ಐತಿ ನಾವು ಮೊದಲು ನಮ್ಮ ಕರ್ನಾಟಕ ಡಿ ಸಿ ಬ್ಯಾಂಕ್ ನಂಬರ್ ಒನ್ ಮಾಡುವಂಥ ಇಂಥ ಅನೇಕ ಇದನ್ನೆಲ್ಲ ಅಂದರೆ ಯೋಜನೆ ಇಟ್ಕೊಂಡು ಮಾಡಿದ್ರು ಅದಕ್ಕೆ ನಾವೆಲ್ಲರೂ ಉಸ್ತುವಾರಿ ಸಚಿವರು ಎಲ್ಲರೂ ಶಾಸಕರು ಜಿಲ್ಲೆ ಶಾಸಕರು ಎಲ್ಲರೂ ಸಹಕಾರ ಕೊಡ್ತಂದಿದ್ರು ಅದಕ್ಕೆ ಚುನಾವಣೆ ನಾವು ಮಾಡಿದದ್ದು ಜೋರಾಗಿ ಚುನಾವಣೆ ಮಾಡಿದೆವು ಚುನಾವಣೆ ಮುಗಿತು ಈಗೆಲ್ಲನೂ ವಿಶ್ವಾಸ ಚಲೋ ಬ್ಯಾಂಕ್ ನಡೆದು ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರಿಸ ಆಗುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಮತ್ತೇನು ಕೇಳಿದ್ರೆ ಕೇಳಿ ಮಾಡಿದ್ರು ಈಗ ನೋಡ್ರಿ ರಾಜಕಾರಣದಾಗ ನಮ್ಮ ವಿರೋಧಿಗಳಿಗೆ ಸುಮ್ಕು ನನ್ನಕ್ಕೂ ಆಗೋದಲ್ರಿ ಅವರು ರಾಜಕಾರಣ ಮಾಡೋರಿ ಅವರು ತಮ್ಮ ಪ್ರಯತ್ನ ಎಫರ್ಟ್ ಮಾಡ್ತರು ಈಗ ನಮ್ಮ ಕೆಲಸ ನಾವು ಅವ್ರು ಮಾಡಿ ನೀವು ಹಂಗೆ ಮಾಡಿರಿ ಅವ್ರಿಗೆ ಯಾಕೆ ಫೋನ್ ಮಾಡ್ರಿ ಅವ್ರನ್ನ ಸಹ ಅನ್ನಕ್ಕೆ ತಪ್ಪಾಗಲ್ಲ ರಾಜಕಾರಣ ಅವರು ಮಾಡ್ತಾರೋ ನಾವು ಮಾಡ್ತು ಇವತ್ತು ನಾವು ಸಕ್ಸಸ್ ಆಗಿದ್ದೀವಿ ಭಾಳ ವರ್ಷ ನಂತರ ಏನಿಲ್ಲ ಮೂವತ್ತು ವರ್ಷ ನಂತರ ಹೋರಾಟ ಮಾಡಿ ಬ್ಯಾಂಕ್ ಕೈಯಾಗಿ ತೊಗೊಂಡಿದ್ವಿ ಅಂದರೆ ನಾ ಇಷ್ಟೇ ನನ್ನ ಆಸೆ ಐತಿ ಅನ್ನ ಸಾಹೇಬ್ ಜೊಲ್ಲೆ ಅವರು ರಾಜು ರಾಜಕಿಯಾಗಿ ಅವರು ಕೂಡಿ ಬ್ಯಾಂಕನ್ನು ಏನು ಈಗೇನು ಮೊದಲು ನಡೆಸಿರಲ್ಲ ರೀ ಅಂದರೆ ನಡೆಸಿದಂಥ ಕೆಲವೊಂದು ತಾಲ್ಲೂಕುಗಳು ಅವನ ಹೆಸರು ಮರೆಸಿ ಒಳ್ಳೆ ಕೆಲಸ ಮಾಡ್ತಾರೋ ಮತ್ತು ಎಲ್ಲ ನಡೆದು ಅದಕ್ಕೆಲ್ಲ ಭಾಳ ನಾವು ತಲೆ ಕೆಡಿಸ್ಕೋಬೇಕು ಇಲ್ಲಿಲ್ಲ ಆ ಥರ ಇಲ್ಲ ಈಗ ಸದ್ಯಕ್ಕೆ ನೋಡಿ ನಾವು ಏನು ಮಾಡಿದೆ ಅಂದರೆ ಒಂದು ಅಧ್ಯಕ್ಷ ಸ್ಥಾನ ನೋಡಿ ಹೋದ್ಸಲ ನಾವು ಹದಿಮೂರು ಜನ ಬಿ ಜೆ ಪಿ ಡೈರೆಕ್ಟ್ ಇದ್ದರು ಉಸ್ತುವಾರಿ ಸಚಿವರು ಹೇಳಿದ್ರು ಅಪ್ಪ ಸಬ್ ಕುಲಗೋಡವ್ರನ್ನ ಕಾಂಗ್ರೆಸ್ ಅವ್ನು ಅಧ್ಯಕ್ಷ ಮಾಡಿದ್ರು ನಮ್ಮ ಸೀಟ್ ಹೆಚ್ಚಿದ್ರು ಇವತ್ತು ಲೆಕ್ಕ ಪ್ರಕಾರ ಮಾಡ್ಕೋತಾರೆ ಎಂಟು ಎಂಟು ಹೋದ್ವಿ ನಾವು ಅಂದರೆ ಬಿ ಜೆ ಪಿ ಅಂಟು ಕಾಂಗ್ರೆಸ್ ಅಂಟು ಇವತ್ತು ಅವ್ರು ಏನು ಹೇಳಿರಂದ್ರೆ ಅಧ್ಯಕ್ಷ ಸ್ಥಾನ ನಾವು ಇಟ್ಕೊತೀವಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡಾಗ ಹ್ಞೂ ಅಂದರು ಉಪಾಧ್ಯಕ್ಷ ಸ್ಥಾನ ಅವ್ರು ಇಟ್ಕೊತಂದ್ರೆ ಇಟ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ನೋಡಿ ಈ ಕಾಂಗ್ರೆಸ್ ಬಿಜೆಪಿ ಪಿ ಅಂತ ಬರೋದಿಲ್ಲ ಕೋಆಪ್ರೇಟಿವ್ ಇರ್ತೈತಿ ನಾವು ಯಾವ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿಲ್ಲ ಬ್ಯಾಂಕ್ ಚಲೋ ನಡಿ ವಿಚಾರದಾಗೈತಿ ಸೊ ಅಣ್ಣ ಸಾಬ್ ಚಲೋ ಅಲ್ಲ ಅಣ್ಣ ಸಾಬ್ ಜೊಲ್ಲೆ ನಡೆಸ್ರೆ ಹತ್ತು ವರ್ಷ ಅವರೇ ಇಲ್ಲರಿ ಯಾರು ಬೇಡದ್ರು ಹ್ಞೂ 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 ಈ ಪ್ರಶ್ನೆಗೆ ಹೇಳ್ತೀರ ಹಾಂ ಹ್ಞೂ ಅಲ್ಲ ಅಂದ್ರೆ ಅಲ್ಲ ಈಗ ಈಗ ಆ ಅಂಡರ್ಸ್ಟ್ಯಾಂಡಿಂಗ್ ಅವ್ರು ಮಾಡ್ಕಾರಿ ನನಗೆ ಮಟ್ಟಿಗೆ ಅನಿಸಿದಮ್ ಅಣ್ಣಾಸಾಬ್ ಜೊಲೆಯವ್ರು ಬ್ಯಾಂಕ್ ನಡ್ಸಾಕತ್ರ ಬೀಡ್ ಅನ್ನುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೋದಿಲ್ಲ ಯಾಕಂದ್ರೆ ಅಷ್ಟು ಚಲೋ ಬ್ಯಾಂಕ್ ನಡೆಸ್ತಾರು ನಾವೆಲ್ಲ ಭಾಳ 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 ಪ್ಲ್ಯಾನ್ ಮಾಡ್ಕೊಂಡಿರಿ ಭಾಳ ಪ್ಲ್ಯಾನ್ ಇದೆ ಎಲ್ಲ ಹೇಳಿದ್ಲು ಈಗ ನಾವು ಅವರು ಸೊ ಬ್ಯಾಂಕನ್ನ ನಿಮಗೆ ತೋರಿಸ್ತೀವಿ ನಾಳೆ ನಾಳಿದ್ದಂಥ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಇನ್ನೂ ಐದು ವರ್ಷಕ್ಕಿಲ್ಪ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ ನಾನು ಅಲ್ಲ ಈಗ ರಾಜು ರಾಜುಕ್ಕ ಯಾವಾಗಲೂ ರೊಟ್ಟಿ ರೋಟ್ ತುಪ್ಪದಾಗೆ ಬೀಳ್ತೈತ ರೋಟ್ ತುಪ್ಪದಾಗಿ ಬೀಳುದು ಬಾಂಧ ಆದ್ರಿ ಬಾಂಧ ಉಪಾಧ್ಯಕ್ಷ ಅದು ಉಸ್ತುವಾರಿ ಮಂತ್ರಿ ಅವ್ರಿಗೆ ಗೊತ್ತ ಹೆಂಗ ಆದ್ರು ರಾಜು ಕಾಗೆ ಒಳ್ಳೆ ಮನುಷ್ಯ ಆದರು ಅವ್ರು ಸಹಕಾರ ಕೊಡ್ತಾರೆ ಎಲ್ಲಾರು ಏನಿಲ್ಲಾರ ಎಲ್ಲಾರು ಕೂಡ ಕೆಸಿತ್ರ ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಚಂದಂಗ್ ಮಾಡ್ಕೊಂಡು ಹೋಗ್ತಾರೆ ಈಗ ಮತ್ತೆ ಅಂದ್ರೆ ಕೆಡಸುವಂತ ಹೆಸರನ್ನು ಕಡೆ ಹೋದವರೆಲ್ಲ ಸೋಲ್ತಾರು ಸೋಲಸ್ತಾರು ಅವ್ರ ರೊಕ್ಕ ಕಸ್ಕೊಳ್ತಾರ ಹಿಂಗೆಲ್ಲಾ ಅಪಪ್ರಚಾರಗಳಾದವು ಫೈನಲಿ ಒಂದ್ ಕಡೆ ಅವ್ರನ್ನ ಗೆಲ್ಸಿದ್ರಿ ಇನ್ನೊಂದ್ ಕಡೆ ಅಧ್ಯಕ್ಷ ಸ್ಥಾನನೂ ಕೊಡಿಸಿದ್ರಿ ಅಲ್ಲ ಈಗ ನಿಪ್ಪಾನಿ ತಾಲೂಕದ ಇಲೆಕ್ಷನ್ ನಡೆದಾಗ ಎಷ್ಟ್ ಅಪಪ್ರಚಾರ ಮಾಡ್ರಂದ್ರ ಅಂದ್ರ ಜಾರ್ಖಂಡ್ ಅವರ ನಾನಾಬ್ ಜೋಲನ್ ಅಥವಾ ಅಪಪ್ರಚಾರ ಮಾಡ್ರ. ಅದನ್ನೂ ಎಲ್ಲರೂ ಬ್ರದರ್ಸ್ ನಿಂತು ಕೆಸ್ರ ಸಪೋರ್ಟ್ ಮಾಡಿದ್ರು ಆಗದೇ ಅವ್ರದ್ದು ಎಫರ್ಟ್ ಇತ್ತು ಗೆದ್ದು ಬಂದರೆ ಈಗ ಅವ್ರನ್ನ ಅಧ್ಯಕ್ಷ ಮಾಡೋದಿಲ್ಲ ಹಂಗೆ ಹಿಂಗತ್ತು ಇದನ್ನು ಹೇಳ್ಕೊತ ಬಂದ್ರೆ ಖರೆ ನಾವು ಬ್ಯಾಂಕ್ ನಡ್ಸಕ್ಕೆ ಎಲ್ಲ ಆಯ್ಕೆ ನೋಡಿದಾಗ ಯಾರು ಬೆಸ್ಟ್ ಅನ್ನೋದು ನೋಡಿ ಯಾರ ಕಡೆ ಬ್ಯಾಂಕ್ ಕೊಟ್ಟರೆ ಚಲೋ ಆಗ್ತದೆ ವಿಚಾರ ಮಾಡಿ ನಮಗೂ ಯಾಕಂದ್ರೆ ಲಾಂಗ್ ಟೈಮ್ ರಾಜಕಾರಣ ಮಾಡ್ಬೇಕು ಅದಕ್ಕೆ ಬ್ಯಾಂಕ್ ಉಳಿಬೇಕು ಬೆಳಿಬೇಕು ಹಿಂಗೆಲ್ಲ ಒಳ್ಳೆಯವ್ರದ್ರೆ ನಮ್ಮಲ್ಲಿ ಏನೂ ಕೆಡ್ಸೋಕವ್ರು ಏನಾದ್ರು ಅಲ್ಲಾರೆ ಅನ್ನ ಅಣ್ಣ ಸಾವ್ರು ಹೇಳಿ ನಿಮಗೆ ನಾನು ಹೇಳ್ತೇನೆ ಅವ್ರು ಏನು ಕೆಡ್ಸೋಕೆ ಬಂದರು ನಾವು ಕೆಡದಿಲ್ಲ ಗಟ್ಟಿಯಾಗಿರ್ತೀವಿ ಬ್ಯಾಂಕ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಎಲ್ಲ ಅದಾರು ಎಲ್ಲರೂ ಕೂಡಕ್ಕೆ ಮಾ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ ಅಂದ್ರೆ ಅದೇ ಅಂದ್ರೆ ಕಾಂಗ್ರೆಸ್ ಇಂದ ಒಬ್ರು ಉಪಾಧ್ಯಕ್ಷ ಮಾಡೋ ಟೈಮ್ದಾಗ ಇಲ್ಲ ಹೊಂದಾಣಿಕೆ ಮಾಡ್ರದ್ರಿ ಇರೋ ಅಲ್ಲ ಇರುವತ್ತೆ ಈಗ ಎಲ್ಲ ಕಡೆ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ತಾಲೂಕಿಗೆ ರೀ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅದ್ರದಿಂದ ಏನು ಎಫೆಕ್ಟ್ ಆಗೋದಿಲ್ಲ ಡೆವಲಪ್ಮೆಂಟ್ ಏನು ತೊಂದರೆ ಆಗೋದಲ್ರಿ

ಸಾಕಷ್ಟು ಚರ್ಚೆಗಳು ಸಿದ್ದರಾಮಯ್ಯ ನೋಡಿ ಎಲ್ಲ ಸುಳ್ಳ ಸಿ ಎಂ ಅವರು ಯಾವುದು ಇನ್ವಾಲ್ವ್ ಆಗಿಲ್ಲ ಅವ್ರಿಗೆ ನೂರಾಂಟು ಕೆಲ್ಸ ಇತ್ತು ಅವ್ರ ಸಿ ಬ್ಯಾಂಕ್ ವಿಚಾರದಾಗ ಪತ್ರಿಕೆಯಲ್ಲಿ ಅದು ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಇನ್ವಾಲ್ವ್ ಆಗಿದ್ದಾರೆ ಯಾರೂ ಇನ್ವಾಲ್ ರೀ ಮತ್ತು ಕೋ ಆಪ್ರೇಟಿವ್ ವಿಚಾರದಾಗ್ರಿ ಎಲ್ಲರೂ ಕೂಡ ಇರ್ತದೆ ಅಪೇಕ್ಷ ಇರಲಿ ಕೆ ಎಮ್ ಎಫ್ ಇರಲಿ ಮಾರ್ಕೆಟಿಂಗ್ ಫೆಡರೇಷನ್ ಇರಲಿ ಎಲ್ಲ ಪಾರ್ಟಿಯವರು ಕೂಡ ಮಾಡ್ತಾರೆ ಸಿ ಎಮ್ ಅವ್ರು ಇನ್ವಾಲ್ ಆಗಿಲ್ಲ ಮತ್ತು ಎಲ್ಲ ವಿಶ್ವಾಸ ವಿಶ್ವಾಸದೊಂದು ಎಲ್ಲರೂ ಶಾಸಕನ ವಿಶ್ವಾಸ ಒಂದು ಮಾಡಿದ್ದೀವಿ ಇದ್ರಾಗ ಥರಾಗ ಏನೂ ಇಲ್ಲ ಸುಮ್ಮನೆ ರೂಮರ್ ಅವೆಲ್ಲ ಅವಾಗ ಯಾರು ಬೆಟ್ಟಿಂಗ್ ಇಡ್ದಿಲ್ಲಲ್ಲ ರೀ ಬಟ್ ನಾವು ಹೇಳಿದಲ್ಲ ನಮಗೆ ಕಾನ್ಫಿಡೆನ್ಸ್ ಇತ್ತು ನಾವು ನೋಡಿರಿ ಜಿಲ್ಲಾ ಮಾಡಿದಾಗ ಕೆಲವು ಮಂದಿ ತಾಲೂಕದು ಚುನಾವಣೆ ಗೆದ್ದು ಖುಷಿ ಒಳಗದವರು ಅವ್ರು ತಾಲೂಕೊಳಗೆ ಖುಷಿಯಾಗಿರ್ಲಿ ಜಿಲ್ಲಾ ಮಾಡೋದು ಬಂದಾಗ ನಾವು ಬಿಡುದಿಲ್ಲ ನಾವು ಗೆಲ್ತವ್ರೆ ಸೊ ಇವತ್ತಂದ್ರ ಬೆಳಗಾವಿ ಜಿಲ್ಲಾ ಡಿ ಸಿ ಚುನಾಯಕ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು ಸೊ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರ ಅಂದ್ರೆ ಆದೇಶ ಮೇರೆಗೆ ಅವ್ರ ಜೊತೆ ಚರ್ಚೆ